Hemanna Govindappa Nokapura. ನಾವು ಸಾಕಿನ ಲಕ್ಕುಂಡಿ, ಗದಗ ಜಿಲ್ಲಾ. ನಾವು ಒಂದನೇತ್ತ ಸಾಲಿ ಅವಾಗ ಮನ್ಯಾಗ ಬಿಡಿಸ್ಬಿಟ್ರು. ಅವಾಗಲಿಂದ ನಾವು ವ್ಯವಸಾಯ ಮಾಡಿದ್ವಿ. ವ್ಯವಸಾಯ ಮಾಡಿದಾಗ ನಾವು ಸೇವಂತಿಗೆ ಬೆಳೆದ್ವಿ, ಎಲ್ಲ ಥರನೂ ಬೆಳೆದ್ವಿ. ಮಡಿ ಮಾಡಿ ಡ್ರಿಪ್ ಮಡಿ ಮಾಡಿ ಬೆಳೆದ್ವಿ. ಆಮೇಲೆ ಇವರು ಡ್ರಿಪ್ ಬಂತು ಎರಡು ಸಾವಿರದ ಹತ್ತೊಂಬತ್ತರಾಗ. ನಾವು ಡ್ರಿಪ್ ಚಾಲೂ ಮಾಡಿದ್ವಿ, ಚಾಲೂ ಮಾಡಿ ಕೊಟ್ಟರು. ಇದು ಏತ್ ನೀರಾವರಿ, ಸಿಂಟಲೂರು ಏತ್ ನೀರಾವರಿಲಿಂದ ಬಂತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಟ್ಟ ಸೇವಂತಿಗೆ, ಗೋವಿನ ಜೋಳ ಬೆಳೆದ್ವಿ ನಾವು. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇವರು ಗಿರೀಶ್ ಸರ್ ಬಂದರು, ನಾಟಪಮ್ನವ್ರು ಬಂದು, ನಾವು ಹೊಸ ಹೊಸ ವೆರೈಟಿ ಬೆಳೀರಿ, ನೀವು ಇದನ್ನೇ ಯಾಕೆ ಬೆಳೀತೀರಿ ಅಂತ ಹೇಳಿದ್ರಿ. ಅದನ್ನ ಹಾಕಿ ಕೂಡಲೇ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ನಾವು ಪಿಂಟೋಬಿನ್ ಅಂತಂದು ಬೀಜ ಹಾಕಿದ್ವಿ. ನಾವು ಬೀಜ ಹಾಕಿಂದ ಇದು ಒಳ್ಳೆ ಇಳುವರಿ ಬಂತು. ಒಳ್ಳೆ ಇಳುವರಿ ಬಂದಿದ್ದೆ. ಒಳ್ಳೆ ಮತ್ತೊಮ್ಮೆ ತಂದು ಕೊಡಿ ಸರ್ ಅಂತಂದ್ವಿ. ಹಿಂಗಾರಿ ಮತ್ತೆ ಹಾಕಿದ್ರಿ. ಮುಂಗಾರಿ ಅವ್ರು ಏನು ಹೇಳಿದ್ರು, ಏಳರಿಂದ ಎಂಟು ಕ್ವಿಂಟಲ್ ಅವ್ರು ಹೇಳಿದ್ರು. ನಮಗೇನು ಬಂತ್ರಿ, ಹತ್ತರಿಂದ ಹನ್ನೊಂದು ಕ್ವಿಂಟಲ್ ನಮ್ಗೆ ನಾವು ತೆಗೆದ್ವಿ. ಅಗ್ದಿ ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ವೆರೈಟಿ ಐತಿ. ಆಮೇಲೆ ಮುಂದೆ ಮತ್ತೆ ಹಿಂಗಾರಿಗೆ ತಂದು ಕೊಡ್ರಿ ಕೊಡ್ರಿ ಸರ್ ಅಂದ್ವಿ ನಾವು. ಹಿಂಗಾರಿಗೆ ತಂದು ಕೊಟ್ರು ಅವ್ರು. ಹಿಂಗಾರಿಗೆ ತಂದು ಕೊಟ್ಟಿಂದೆ ಆ ಸಲ ಇಪ್ಪತ್ತೈದರಿಂದ ನಲ್ವತ್ತು ಕಾಯಿ ಮಟ ಐತ್ರಿ ಅದು ಬೀನ್ಸ್. ಈಗ ಏನೈತ್ರಿ, ನಲ್ವತ್ತರಿಂದ ಎಪ್ಪತ್ತು ಎಂಬತ್ತು ಮಟ ಕಾಯಿ ಐತಿ. ಇದು ಒಳ್ಳೆ ಇಳುವರಿ ಐತ್ರಿ ಇದು. ಅದಕ್ಕಿಂತ ಮುಂಗಾರಿಕಿಂತ ಇದು ಒಳ್ಳೆ ಇಳುವರಿ ಐತಿ. ಇದು ಹೊಸ ವೆರೈಟಿ ಇದು. ಮುಂದೆ ತೊಂಬತ್ತರಿಂದ ತೊಂಬತ್ತೈದು ದಿವಸ, ನೂರು ದಿನ ಒಳಗೆ ನಾವು ಪೀಕ್ ಬಂದ್ಬಿಡ್ತೀವಿ. ತಪ್ಪಲು ಅಷ್ಟು ಉದುರಿ ಬಿಡ್ತದೆ. ಕಾಯಿ ಗಿಡ ಅಷ್ಟು ಉಳಿತೈತ್ರಿ. ಬೆಳೆ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ತಪ್ಪಲು ಉದುರ್ತದೆ ಇರ್ತೈತಿ. ಅಷ್ಟು ತೊಂಬತ್ತೈದು ಪರ್ಸೆಂಟ್ ತಪ್ಪಲು ಉದುರುತ್ತೆ. ಅದು ಗೊಬ್ಬರ ಆಕತ್ರಿ. ನಾವು ರೋಟು ಹೊಡೆದ ಗೊಬ್ಬರ ಹಾಕಿ ಮುಂದಿನ ಪೀಕ್ಗೆ ಅಗ್ಗದೆ ಒಳ್ಳೆ ಅನುಕೂಲ ಆಗತ್ತೆ ರೀ. ಫಲವತ್ತಾಗಿ ಬೆಳಿತಾವೆ ರೀ ಇವು. ನೋಡಿರಿ, ಇಷ್ಟೆಲ್ಲ ಬೆಳೆದೈತಲ್ಲ. ನಾವು ಒಮ್ಮೆ ಸಲ ಕಳೆ ತೆಗ್ಸೀವಿ, ಮತ್ತೊಮ್ಮೆ ಕೈಗಸ ಮಾಡಿ ಕಿತ್ತು ಹೋದ್ವಿ. ಕಸನ ಬರ್ದಲ್ರಿ ಇವು. ಈ ಪೀಕ್ ಮಾಡ್ಕೊಂತ ಹೋದ್ರೆ, ಬೀನ್ಸ್ ಪೀಕ್ ಮಾಡ್ಕೊಂತ ಹೋರಿ, ಚಲೋ ಆಗುತ್ತೆ. ನಿಮಗೂ ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಬೆಳೆ ಬರ್ತದೆ, ಭೂಮಿನ ಫಲವತ್ತಾಗುತ್ತೆ, ಸಡ್ಲಾಕತಿ, ಕಸ ಕಡ್ಡಿ ಕಮ್ಮಿ ಆಕ್ಕವು, ಆಳಿನ ಖರ್ಚು ಕಮ್ಮಿ, ಗೊಬ್ಬರದ ಖರ್ಚು ಕಮ್ಮಿ. ಆ ಇಷ್ಟೆಲ್ಲ ಇಳುವರಿ ಬರ್ತೈತಿ ರೀ. ನೀವು ಬೆಳೀರಿ, ಚಲೋ ಆಗಕತಿ.
ಎರಡು ಸಾವಿರದ ಇಪ್ಪತ್ತ್ಮೂರಾಗ ಇಲ್ಲೇ ಮೆಕ್ಕೆಜೋಳ ಅದನ್ನು ಬೆಳಿತಿದ್ವಿ. ಇಪ್ಪತ್ನಾಲ್ಕರಾಗ ಇಲ್ಲೇ ಬಸವರಾಜ್ ನೂಕಾಪುರ್ ಅಂತ ಹೇಳಿ ಅವ್ರ ತೋಟದೊಳಗೆ ಈ ಮೆಕ್ಸಿ ಇದು ಪಿಂಟೋಬಿನ್ ಅಂತ ಹೇಳಿ ಅದು ಬೀನ್ಸ್ ಹಾಕಿದ್ರು. ಅದು ಚಲೋ ಇಳುವರಿ ಬಂತು. ನಾವು ಹೋಗಿದ್ವಿ, ಅದ್ರ ಪ್ರಾತ್ಯಕ್ಷಿತೆ ಮಾಡಿದ್ರು ಅವರು. ಹೋಗಿದ್ವಿ, ಭಾಳ ಚಲೋ ಇತ್ತು ಬೆಳೆ ಅದು. ಅದನ್ನು ನೋಡಿ ನಾವು ಮಾಡ್ಬೇಕಂತ ಹೇಳ್ತೀವಿ, ನಮ್ಮ ಮನಸ್ಸಿನಾಗ ಬಂತು. ಅದಕ್ಕೆ ಅವರ ಸಲಹೆ ಮತ್ತು ನಮ್ಮ ಇದು ಸ ಪ್ರಕಾರ ನಾನು ಬೀನ್ಸ್ ಊರಿನಿ. ಭಾಳ ಈಗ ಇದೆ ಅಲ್ಲ ಈ ಪೀಕ್ ನೋಡ್ರಿ, ಇದು ಭಾಳ ಇಳುವರಿ ಬರುವ ಸಂಭವ ಇದೆ. ನಮಗೆ ಈ ಎಲ್ಲ ಸಲಹೆಗಳನ್ನು ಮತ್ತು ಆಗಾಗ ಟೈಮ್ ಸರಿಯಾಗಿ ಬಂದು ಗೊಬ್ಬರ ಮತ್ತು ಔಷಧಿಯನ್ನು ಸಿಂಪಡಿಸಲಿಕ್ಕೆ ನೆರವಾದಂಥ ನೆಟಾಫಿಮ್ ಸಿಬ್ಬಂದಿಗೆ ನಮ್ಮ ಧನ್ಯವಾದಗಳು. Grow more with less.